Prasthutha News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕ ಭರತ್ ಶೆಟ್ಟಿ 4 ದಿನ ಕಳೆದ ಮೇಲೆ ಎಚ್ಚರಾಗಿದ್ದಾರೆ. ಅವರ ಕ್ಷೇತ್ರದಲ್ಲಿ ಗುಂಪು ಹತ್ಯೆ ನಡೆದು ಇಂದಿಗೆ 4 ದಿನಗಳಾಯಿತು. ಈಗ ಅವರು ಆ ಘಟನೆ ಬಗ್ಗೆ ಮೊದಲ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹಾಗಂತ ಅವರು ಆ ಘಟನೆಯನ್ನ ಖಂಡಿಸಿದ್ದಾರೆ ಅಂದ್ಕೊಳ್ಬೇಡಿ, ಆರೋಪಿಗಳ ಮೇಲೆ ಕಠಿಣ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ ಅಂತಾನೂ ತಪ್ಪು ತಿಳ್ಕೋಬೇಡಿ. ಅವರು ಹೇಳಿರೋದೇ ಬೇರೆ. ಭರತ್ ಶೆಟ್ರು ತಮ್ಮ ಸಾಮಾಜಿಕ ಮಾಧ್ಯಮಗಳ ಖಾತೆಯಲ್ಲಿ ಪೋಸ್ಟ್ ಒಂದನ್ನು ಹಾಕಿದ್ದಾರೆ. ಅದೇನು ಗೊತ್ತಾ? ಅದರಲ್ಲಿ ಅವರು ಹೇಳಿದ್ದಾರೆ, ಕುಡುಪು ಬಳಿ ದೇಶ ವಿರೋಧಿ ಘೋಷಣೆಗೆ ಸಂಬಂಧಿಸಿ ಹಿಂದೂ ಯುವಕರನ್ನ ಸಿಲುಕಿಸಲು ಪ್ರಯತ್ನಿಸಲಾಗಿದೆ ಅಂತ. ದೇಶಪ್ರೇಮಿಗಳನ್ನ ಅಪರಾಧಿಗಳಂತೆ ತೋರಿಸಿ ಅವರ ಮೇಲೆ ಸುಳ್ಳು ಕೇಸ್ ದಾಖಲಿಸಿ ಬೆದರಿಸುವ ತಂತ್ರ ನಡೀತಿದೆ ಅಂತ. ಹೀಗೆ ಆರೋಪಿಸಿದ ಭರತ್ ಶೆಟ್ರು ಪೊಲೀಸ್ ಠಾಣೆಗೆ ಘೇರಾವ್ ಹಾಕೋದಾಗಿ ಕೂಡ ಗೊಡ್ಡು ಬೆದರಿಕೆಯನ್ನ ಹಾಕಿದ್ದಾರೆ. ರೀ ಭರತ್ ಶೆಟ್ರೆ, ನೀವು ಯಾವ ಸೀಮೆ MLA ರೀ? ಕುಡುಪು ಬಳಿ ನಡೆದದ್ದು ದೇಶ ವಿರೋಧಿ ಪ್ರಕರಣ ಅಂತ ಹೇಳಿ ಪ್ರಕರಣದ ದಿಕ್ಕು ತಪ್ಪಿಸ್ತೀರಲ್ವ? ಹಂತಕರನ್ನ ಅಮಾಯಕರು ಅಂತ ಸರ್ಟಿಫಿಕೇಟ್ ಕೊಡ್ತಿದ್ದೀರಲ್ವ? ಅಮಾಯಕರನ್ನ ಕೊಂದವರನ್ನ ದೇಶಪ್ರೇಮಿಗಳು ಅಂತೀರಲ್ವ? ನಿಮಗೆ ಸ್ವಲ್ಪವೂ ಸೂಕ್ಷ್ಮತೆ, ಸಂವೇದನೆ, ಮಾನವೀಯತೆ ಅನ್ನೋದೇ ಇಲ್ವಾ? ನೀವು ಯಾವ ಸೀಮೆಯ ಪ್ರತಿನಿಧಿ ರೀ? ಅಲ್ಲೊಂದು ಗುಂಪು ಹತ್ಯೆ ಆಗಿದೆ. ಒಬ್ಬ ಅಮಾಯಕನ ದಾರುಣ ಹತ್ಯೆ ನಡೆದಿದೆ. ನಿಮ್ಮದೇ ಕ್ಷೇತ್ರದಲ್ಲಿ ನಡೆದಿರೋ ಗುಂಪು ಹತ್ಯೆ ಅದು. ಮಂಗಳೂರಲ್ಲಿ ನಡೆದ ಮೊದಲ ಗುಂಪು ಹತ್ಯೆ ಪ್ರಕರಣ ಅದು. ನಿಮ್ಮ ಕ್ಷೇತ್ರದಲ್ಲಿ ಅಂತ ಹೀನಾಯ ಕೃತ್ಯ ನಡೆದಿದೆ ಎಂದು ನೀವು ತಲೆ ತಗ್ಗಿಸಬೇಕಾದ ವಿಚಾರ ಅದು. ಆದರೂ ನಿಮಗೆ ಆ ಘಟನೆ ಬಗ್ಗೆ ಯಾವುದೇ ನೋವು, ಬೇಸರ, ಸಂತಾಪಗಳಿಲ್ಲ. ಘಟನೆ ನಡೆದು 4 ದಿನ ಕಳೆಯಿತು. ಆದರೂ ನೀವು ಆ ಬಗ್ಗೆ ಒಂದು ಖಂಡನೆ ವ್ಯಕ್ತಪಡಿಸಿಲ್ಲ. ನೀವೊಬ್ಬ ಜವಾಬ್ದಾರಿಯುತ ಶಾಸಕನಾಗಿ ಆ ಗುಂಪು ಹತ್ಯೆಯನ್ನು ನೀವು ಖಂಡಿಸಬೇಕಾಗಿತ್ತು. ಪರಿಹಾರ ಕ್ರಮಕ್ಕೆ ನೀವು ಮೊದಲು ಒತ್ತಾಯಿಸಬೇಕಾಗಿತ್ತು. ಆರೋಪಿಗಳ ವಿರುದ್ಧ ಕಠಿಣ ಕ್ರಮಕ್ಕೆ ನೀವು ಆಗ್ರಹಿಸಬೇಕಾಗಿತ್ತು. ಒಬ್ಬ ಜನಪ್ರತಿನಿಧಿಯಾಗಿ ನೀವು ಮಾಡಬೇಕಾದ ಕೆಲಸ ಅದು. ಆದರೆ ನೀವು ಮಾಡಿರೋದೇನು? ಅದೆಲ್ಲ ಮಾಡೋದು ಬಿಟ್ಟು, ಆ ಕೆಲಸವನ್ನ ಮಾಡೋದು ಬಿಟ್ಟು ಅದರ ಬದಲು ಮಣ್ಣು ತಿನ್ನುವ ಕೆಲಸ ಮಾಡ್ತಿದ್ದೀರಲ್ವಾ? ನಿಮಗೆ ಸ್ವಲ್ಪನೂ ನಾಚಿಕೆ, ಮಾನ ಮರ್ಯಾದೆ ಅನ್ನೋದೇ ಇಲ್ವಾ? ನೀವು ಗುಂಪು ಹತ್ಯೆ ಪ್ರಕರಣವನ್ನ ದೇಶ ವಿರೋಧಿ ಘೋಷಣೆಯ ಪ್ರಕರಣ ಅಂತ ಹೇಳಿ ದಿಕ್ಕು ತಪ್ಪಿಸೋಕೆ ನೋಡ್ತಿದ್ದೀರಲ್ವಾ? ಹಂತಕರನ್ನ ಅಮಾಯಕರು ಅಂತ ಹೇಳಿ ಸರ್ಟಿಫಿಕೇಟ್ ಕೊಡ್ತಿದ್ದೀರಲ್ವಾ? ಬಡಪಾಯಿಗಳನ್ನ ಥಳಿಸಿ ಕೊಂದವರನ್ನ ದೇಶಪ್ರೇಮಿ ಅಂತೀರಲ್ವಾ? ಇಂತಹ ಲಜ್ಜೆ ಕೆಟ್ಟು ಮಾತಾಡೋಕೆ ನಿಮಗೆ ಅಸಹ್ಯ ಅನಿಸೋದಿಲ್ವೇನ್ರಿ? ಗುಂಪಾಗಿ ಸೇರಿ ಹತ್ಯೆ ಮಾಡಿದವರನ್ನ ಅಮಾಯಕ ಅಂತ ನೀವು ಸರ್ಟಿಫಿಕೇಟ್ ಕೊಡ್ತಿದ್ದೀರಲ್ವಾ? ನಾಚಿಕೆ ಆಗ್ಬೇಕು ನಿಮ್ಗೆ. ಯಾರು ಭಟ್ರೆ ಅಮಾಯಕ? ಯಾರನ್ನ ನೀವು ಅಮಾಯಕ ಅಂತಿದ್ದೀರಿ ಹೇಳಿ? ಮುಸ್ಲಿಂ ಎಂಬ ಕಾರಣಕ್ಕೆ ಅಮಾಯಕನನ್ನ ಕೊಲ್ಲಲು ಪ್ರಚೋದನೆ ಮಾಡಿದ ನಿಮ್ಮ ಬಲಗೈ ಬಂಟ ಪಿಸ್ತೂಲ್ ರವಿ ಅಲಿಯಾಸ್ ರವೀಂದ್ರ ನಾಯಕ್ ಅಮಾಯಕನ?
ಒಂದ್ ವೇಳೆ ಅವನು ಅಮಾಯಕನೇ ಆಗಿದ್ರೆ ಎಸ್ಕೇಪ್ ಆಗಿರೋದು ಯಾಕಂತೆ? ಅಮಾಯಕರು ಎಸ್ಕೇಪ್ ಆಗ್ತಾರಾ? ದೇಶಪ್ರೇಮಿಗಳು ಮೊಬೈಲ್ ಸ್ವಿಚ್ ಆಫ್ ಮಾಡಿ ಮನೆ ಬಿಟ್ಟು ಓಡಿ ಹೋಗ್ತಾರಾ? ಅವನು ಅಪರಾಧ ಮಾಡಿರೋದಕ್ಕೆ ತಲೆಮರೆಸಿಕೊಂಡಿರೋದಲ್ವಾ? ಈಗ ನಮ್ಗೊಂದು ಡೌಟ್ ಇದೆ, ನೀವೇ ಅವನನ್ನ ಎಸ್ಕೇಪ್ ಮಾಡಿಸಬಹುದು ಅಂತ ಈಗ ಸಂಶಯ ಬಂದಿದೆ. ಅಲ್ಲದೆ ಒಂದಷ್ಟು ಜನ ಹೇಳ್ತಿದ್ದಾರೆ ಪಿಸ್ತೂಲ್ ರವಿ ಶಾಸಕರ ಮನೆಯಲ್ಲೇ ಬಚ್ಚಿಟ್ಟುಕೊಂಡಿದ್ದಾನೆ ಅಂತ. ನೀವು ಆ ಹಂತಕರ ಪರವಾಗಿ ನಿಂತಿರೋದನ್ನ ನೋಡಿದ್ರೆ ಅದು ಸತ್ಯ ಇರಬಹುದು ಅಂತಾನೂ ಅನಿಸ್ತದೆ. ಹಾಗಾಗಿ ಪೊಲೀಸರು ಒಮ್ಮೆ ಶಾಸಕರ ಮನೆಗೆ ಹೋಗಿ ಎಸ್ಕೇಪ್ ಆಗಿರೋ ರವೀಂದ್ರ ನಾಯಕ್ ಇದ್ದಾನಾ ಅಂತ ಹುಡ್ಕೊಂಡು ಬರೋದೇ ಉತ್ತಮ. ನಿಜವಾಗ್ಲೂ ಎಸ್ಕೇಪ್ ಆಗಿರೋ ಪಿಸ್ತೂಲ್ ರವಿ ಎಲ್ಲಿದ್ದಾನೆ ಅಂತ ಶಾಸಕ ಭರತ್ ಶೆಟ್ಟರಿಗೆ ಗೊತ್ತಿರುತ್ತೆ. ಯಾಕಂದ್ರೆ ಆತ ಶಾಸಕನ ಪರಮ ಬಂಟ. ಶಾಸಕರ ಬೆಂಬಲದಿಂದಲೇ ಮಾಡಬಾರದ ಹಲ್ಕ ಕೆಲಸಗಳನ್ನ ಮಾಡ್ತಿದ್ದಾನೆ ಎಂಬ ಆರೋಪವೂ ಕೂಡ ಅವನ ಮೇಲಿದೆ. ಈ ಗುಂಪು ಹತ್ಯೆ ನಡೆದ ಬೆನ್ನಲ್ಲೇ ಆರಂಭದಲ್ಲಿ ಆತನನ್ನು ಬಚಾವ್ ಮಾಡಲು ಶಾಸಕರೇ ಪ್ರಯತ್ನ ಮಾಡ್ತಿದ್ದಾರೆ ಎಂಬ ಆರೋಪಗಳು ಕೂಡ ಕೇಳಿಬಂದಿತ್ತು. ರವೀಂದ್ರ ನಾಯಕ್ನನ್ನ ಕೇಸ್ನಿಂದ ಬಚಾವ್ ಮಾಡುವಂತೆ ಇದೇ ಶಾಸಕರು ಹಿರಿಯ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡ ತಂದಿದ್ದಾರೆ ಎಂಬ ಆರೋಪವೂ ಕೂಡ ಕೇಳಿಬಂದಿದೆ. ಭರತ್ ಶೆಟ್ಟರ ಒತ್ತಡದಿಂದ ಎಫ್ಐಆರ್ನಲ್ಲಿದ್ದ ರವೀಂದ್ರ ನಾಯಕ್ ಹೆಸರು ಕೈಬಿಟ್ಟಿದ್ದರು ಎಂಬ ಆರೋಪವೂ ಕೂಡ ಕೇಳಿಬಂದಿತ್ತು. ಹಾಗಾಗಿ ಭರತ್ ಶೆಟ್ಟಿ ಅವರಲ್ಲಿ ನಮಗೂ ಕೆಲವು ಪ್ರಶ್ನೆಗಳಿವೆ. ಭರತ್ ಶೆಟ್ರೆ, ನೀವೇ ಹೇಳಿ, ಗುಂಪು ಹತ್ಯೆ ನಡೆದ ದಿನ ರವೀಂದ್ರ ನಾಯಕ್ ಆತಂಕದಲ್ಲಿ ಸರ್ಕಿಟ್ ಹೌಸ್ಗೆ ಹೋಗಿದ್ದ ಎಂಬ ಮಾಹಿತಿ ಇದೆ. ಆತನನ್ನು ಅಲ್ಲಿಗೆ ಕರೆಸಿಕೊಂಡಿದ್ದು ಯಾರು ಅನ್ನೋದನ್ನ ನಿಮಗೆ ಗೊತ್ತಿದ್ರೆ ತಿಳಿಸ್ಕೊಡಿ. ಹಾಗೆ ಎಫ್ಐಆರ್ನಲ್ಲಿ ಪಿಸ್ತೂಲ್ ರವಿಯ ಹೆಸರು ಬರದಂತೆ ಇನ್ಸ್ಪೆಕ್ಟರ್ ಮೇಲೆ, ಎಸಿಪಿ ಮೇಲೆ ಒತ್ತಡ ಹಾಕಿದವರು ಯಾರು ಅನ್ನೋದನ್ನ ನಿಮಗೆ ಗೊತ್ತಿದ್ರೆ ನಮಗೂ ಕೂಡ ತಿಳಿಸ್ಕೊಡಿ. ಆರಂಭದಲ್ಲೇ ಪ್ರಮುಖ ಆರೋಪಿ ರವೀಂದ್ರ ನಾಯಕನನ್ನ ಬಂಧನ ಮಾಡದಂತೆ ಪೊಲೀಸರ ಮೇಲೆ ಒತ್ತಡ ಹಾಕಿದವರು ಯಾರು ಎಂಬ ಮಾಹಿತಿಯು ನಿಮ್ಮಲ್ಲಿರ್ಬೋದು. ಯಾಕೆಂದ್ರೆ ನೀವೇ ಅಲ್ವಾ ಅಲ್ಲಿನ MLA, ಪಿಸ್ತೂಲ್ ರವಿ ಕೂಡ ನಿಮ್ಮ ಆಪ್ತನಲ್ವಾ? ಹಾಗಾಗಿ ನಿಮಗೆ ಎಲ್ಲವೂ ತಿಳಿದಿರಬಹುದು ಅನ್ನೋದೇ ನಮ್ಮ ಗ್ರಹಿಕೆ. ಈಗ ನಿಮ್ಮ ಪೋಸ್ಟ್ ನೋಡಿದ ಮೇಲೆ ನೀವು ಕೂಡ ಆ ಗುಂಪು ಹತ್ಯೆ ನಡೆಸಿದ ಹಂತಕ ಪಡೆಯ ಜೊತೆ ನಿಂತಿರುವಂತೆ ಕಾಣ್ತೀರಿ. ಹಾಗಾಗಿ ನೀವೇ ರವೀಂದ್ರ ನಾಯಕನ ರಕ್ಷಣೆಗೆ ಪ್ರಯತ್ನ ಮಾಡಿ ಒತ್ತಡ ಹಾಕಿರಬಹುದು ಅಂತ ಅನುಮಾನವೂ ಬರ್ತಿದೆ. ಯಾರು ಗುಂಪು ಹತ್ಯೆ ಮಾಡಿದ್ದಾರೋ ಅವರು ಅಮಾಯಕರು, ದೇಶಪ್ರೇಮಿಗಳು ಅಂತ ಭರತ್ ಶೆಟ್ಟರು ಹೇಳ್ತಾರೆ. ದೇಶಪ್ರೇಮಿಗಳಂತೆ ಇವರು. ಇವರ ದೇಶಪ್ರೇಮದ ಲೇಬಲ್ ನೋಡಿ. ಒಬ್ಬ ಬಡಪಾಯಿ ಅಮಾಯಕನನ್ನ ಆತನ ಧರ್ಮದ ಕಾರಣಕ್ಕೆ ಥಳಿಸಿ ಕೊಂದವರು ದೇಶಪ್ರೇಮಿಗಳಂತೆ. ಅವರನ್ನ ದೇಶಪ್ರೇಮಿಗಳು ಅಂತ ಹೇಳಿದ್ರೆ ನಿಜವಾದ ದೇಶಪ್ರೇಮಿಗಳಿಗೆ ಅವಮಾನ ರೀ. ಈ ಭರತ್ ಶೆಟ್ಟಿ ನಿಜವಾದ ದೇಶಪ್ರೇಮಿಗಳಿಗೆ ಅವಮಾನ ಮಾಡಿದಲ್ದೆ ಗುಂಪು ಹತ್ಯೆ ಮಾಡಿರೋ ಹಂತಕರ ರಕ್ಷಣೆಗೂ ನಿಂತಂತೆ ಕಾಣ್ತಿದೆ. ಹಾಗಾಗಿ ಭರತ್ ಶೆಟ್ಟಿ ಶಾಸಕ ಸ್ಥಾನದಲ್ಲಿ ಮುಂದುವರಿಯಲು ಯಾವ ಯೋಗ್ಯತೆಯನ್ನು ಉಳಿಸಿಕೊಂಡಿಲ್ಲ. ಈಗ ಅವರು ಹೇಗೋ ವಿಧಾನಸಭೆಯಿಂದ ಅಮಾನತಲ್ಲಿದ್ದಾರೆ. ಅವರನ್ನ ಶಾಸಕ ಸ್ಥಾನದಿಂದಲೇ ವಜಾ ಮಾಡಿದ್ರೆ ಉತ್ತಮ. ಗುಂಪು ಹತ್ಯೆ ಪ್ರಕರಣವನ್ನ ದೇಶ ವಿರೋಧಿ ಘೋಷಣೆ ಅಂತ ತಿರುಚಿ ಹಂತಕ ಪಡೆಯರನ್ನ ಅಮಾಯಕರು, ದೇಶಪ್ರೇಮಿಗಳು ಅಂತ ಸಮರ್ಥಿಸುವ ಈ ಭರತ್ ಶೆಟ್ಟಿ ಶಾಸಕ ಸ್ಥಾನದಲ್ಲಿ ಮುಂದುವರಿಯಲು ಯಾವ ಯೋಗ್ಯತೆಯನ್ನ, ನೈತಿಕತೆಯನ್ನ ಉಳಿಸಿಕೊಂಡಿಲ್ಲ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.